ಅಮೆರಿಕದ ಎಕನಾಮಿ ಕೊಲ್ಯಾಪ್ಸ್ ಆಗ್ತಾ ಇದೆ. ರೀಸೆಂಟ್ಲಿ ರೇಟಿಂಗ್ ಏಜೆನ್ಸಿ ಆಗಿರೋ ಮೂಡಿ ಅಮೆರಿಕನ ಡೌನ್ಗ್ರೇಡ್ ಮಾಡಿದ್ದಾನೆ. ಇದರಿಂದ ನಮ್ಮ ಎಷ್ಟೋ ಇಂಡಿಯನ್ಸು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಮೆರಿಕನ್ ಎಕನಾಮಿ ಕೊಲ್ಯಾಪ್ಸ್ ಆಗುತ್ತೆ ಅಂತ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಅಮೆರಿಕ ಏನಾದ್ರು ಕೆಳಗ್ ಬಿದ್ರೆ ಅಮೆರಿಕ ಜಗತ್ತನ್ನೇ ಎಳ್ಕೊಂಡ್ ಕೆಳಗ್ ಬೀಳ್ತಾನೆ, ಅವನೊಬ್ನೇ ಅಂತೂ ಬೀಳಲ್ಲ. ಅಮೆರಿಕಾಗೆ ಏನಾದ್ರು ತೊಂದರೆ ಆದ್ರೆ ಫಸ್ಟ್ ತೊಂದರೆ ಆಗೋದು ಅದರಲ್ಲೂ ನಮ್ಮ ಕರ್ನಾಟಕಕ್ಕೆ. ಯಾಕಂದ್ರೆ ನಮ್ಮ ಕರ್ನಾಟಕದ ಟೋಟಲ್ ಜಿ ಡಿ ಪಿನಲ್ಲಿ ನಲವತ್ತೈದರಿಂದ ಐವತ್ತು ಪರ್ಸೆಂಟು ಈ ಐ ಟಿಯಿಂದನೇ ಬರುತ್ತೆ. ಈ entire I T sector depend ಆಗಿರೋದು ಅಮೆರಿಕ ಮೇಲೆ. ಅಷ್ಟೇ ಅಲ್ಲದೆ ಅಮೆರಿಕದ ಎಷ್ಟೋ ದುಡ್ಡು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇದೆ, ಮತ್ತೆ ಇಂಡಿಯಾದ ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ದುಡ್ಡು ಇನ್ವೆಸ್ಟ್ ಆಗಿದೆ. ಒನ್ಸ್ ಅಮೆರಿಕದಲ್ಲಿ ಏನಾದರೂ ಬ್ಯಾಡ್ ಸಿಚುವೇಶನ್ ಬಂದ್ರೆ ಅವರೆಲ್ಲರೂ ಇಂಡಿಯಾದಲ್ಲಿರೋ ದುಡ್ಡನ್ನ ವಿಡ್ರಾ ಮಾಡ್ಕೊಂಡು ಅಮೆರಿಕಕ್ಕೆ ತಗೊಂಡು ಹೋಗ್ತಾರೆ. ಆಗ ನಮ್ಮ ಇಂಡಿಯಾದ ಎಷ್ಟೋ ಸ್ಟಾರ್ಟ್ಅಪ್ಗಳು, ಜೆಪ್ಟೋ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಬ್ಲಿಂಕಿಟ್ ಇರ್ಬೋದು, ಎಲ್ಲರಿಗೂ ಬಿಸ್ನೆಸ್ ಮಾಡೋಕ್ಕೆ ದುಡ್ಡಿಲ್ದಂಗೆ ಆಗುತ್ತೆ. ಇದರಿಂದ ಅವರು ಎಷ್ಟೋ ಜನನ ಕೆಲಸದಿಂದ ತೆಗೆದಾಕ್ತಾರೆ. ಅಷ್ಟೇ ಅಲ್ಲದೆ ಡಾಲರ್ ಎದುರಿಗೆ ನಮ್ಮ ರೂಪಿ ಕೆಳಗೆ ಬೀಳಕ್ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಡಾಲರ್ ಪ್ರೈಸ್ ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ, ನಾವು ಬೇರೆ ದೇಶದಿಂದ ತರಿಸ್ಕೊಳ್ಳೋ ಕ್ರೂಡ್ ಆಯಿಲ್ ಬೆಲೆ ಜಾಸ್ತಿ ಆಗುತ್ತೆ. ಆಗ ಮತ್ತೆ ಇಂಡಿಯಾದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗುತ್ತೆ. ಒಂದು ನಮಗೆ ಮಾಡಕ್ ಕೆಲಸ ಇರಲ್ಲ, ತಿಂಗಳ ತಿಂಗಳ ಇನ್ಕಮ್ ಇರಲ್ಲ. ಅದ್ರ ಜೊತೆಗೆ ನಾವು ದಿನಬಳಕೆ ಯೂಸ್ ಮಾಡೋ ಎಲ್ಲ ಪ್ರೈಸ್ಗಳು ಜಾಸ್ತಿ ಆಗ್ತವೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಅಮೆರಿಕಾದವ್ರಿಗಿನ್ನ ಇಂಡಿಯಾದವರೇ ಜಾಸ್ತಿ ಸಫರ್ ಮಾಡ್ತಾರೆ. ಅದಕ್ಕೆ ನೀವು ಈ ವರ್ಲ್ಡ್ ಎಕಾನಮಿನ ಅರ್ಥ ಮಾಡ್ಕೊಬೇಕು. ಇದನ್ನ ಅರ್ಥ ಮಾಡ್ಕೊಬೇಕಂದ್ರೆ ನಮ್ಮ ವರ್ಲ್ಡ್ ಎಕಾನಮಿ ವಸುದೈವ ಕುಟುಂಬಕಂ ಥರ ಇರ್ಬೇಕಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ಅವಾಗಲೇ ನಾವು ಚೆನ್ನಾಗಿರಕ್ಕಾಗತ್ತೆ. ಇದನ್ನ ನಮ್ಮ ವೇದಗಳು ಆರೇಳು ಸಾವಿರ ವರ್ಷದಿಂದನೂ ಹೇಳ್ಕೊಂಡ್ ಬರ್ತಿದಾವೆ.